ಪ್ರತಿಯೊಬ್ಬ ವಿದ್ಯಾರ್ಥಿಗಳ ಗಮನಿಸಿ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಂತ ಒಂದು ಮುಖ್ಯವಾಗಿರುವಂಥ ಒಂದು ಸೂಚನೆ ಕೊಟ್ಟಿರ್ತಾರೆ. ವೈದ್ಯಕೀಯ, ದಂತವೈದ್ಯಕೀಯ ಕೋರ್ಸ್ಗಳ ಪ್ರವೇಶ ಸಂಬಂಧ ಮೊದಲ ಸುತ್ತಿನಲ್ಲಿ ಸೀಟು ಹಂಚಿಕೆಯಾಗಿರುವವರಿಗೆ, ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಸೀಟ್ ಅಲಾಟ್ಮೆಂಟ್ ಆಗಿದೆ, ಚಾಯ್ಸ್ ದಾಖಲಿಸಲು ಹಾಗೂ ಶುಲ್ಕವನ್ನು ಪಾವತಿ ಮಾಡಲು ಆಗಸ್ಟ್ 19ರ ಮಧ್ಯಾಹ್ನ 3 ಗಂಟೆವರೆಗೆ ಅವಕಾಶವನ್ನು ನೀಡಲಾಗಿದೆ. ಸೀಟ್ ಅಲಾಟ್ಮೆಂಟ್ ಆಗಿಯೂ ಕೂಡ MBBS ಆಗಿರಲಿ ಹಾಗೂ BDS ಆಗಿರಲಿ, ಸೀಟ್ ಅಲಾಟ್ಮೆಂಟ್ ಆಗಿಯೂ ಕೂಡ ಇನ್ನೂವರೆಗೂ ನೀವು ಯಾವುದೇ ರೀತಿಯ ಚಾಯ್ಸ್ ಮಾಡಿಕೊಳ್ಳದೇ ಇದ್ದರೆ ನಿಮಗೆ ಕೊನೆಯ ಅವಕಾಶ 3 ಗಂಟೆವರೆಗೆ, ಅಂದರೆ 19 ಆಗಸ್ಟ್ 19ರ 3 ಗಂಟೆವರೆಗೆ ಅವಕಾಶ ಕೊಟ್ಟಿದ್ದಾರೆ. ಸಂಜೆ 5:30ರೊಳಗೆ ನೀವು ಕಾಲೇಜಿಗೆ ವರದಿ ಮಾಡ್ಕೋಬೇಕು. ಚಾಯ್ಸ್ ಮಾಡಿಕೊಂಡು ಪೇಮೆಂಟ್ ಮಾಡಿ ನೀವು ಕಾಲೇಜಿಗೆ ವರದಿ ಮಾಡಿಕೊಳ್ಳಲು ಕೊನೆಯ ಅವಕಾಶ ಅದೇ ದಿವಸ 19ರ ಸಂಜೆ 5:30 ಗಂಟೆ ಒಳಗಡೆ ನೀವು ಕಾಲೇಜಿಗೆ ವರದಿ ಕೂಡ ಮಾಡ್ಕೋಬೇಕಾದ್ರೆ ಎಲ್ಲ ಡಾಕ್ಯುಮೆಂಟ್ ತೆಗೆದುಕೊಂಡೋಗಿ ಅಡ್ಮಿಷನ್ ಕೂಡ ಮಾಡಿಕೊಡ್ಬೇಕಾಗತ್ತೆ. ಇದುವರೆಗೆ ಚಾಯ್ಸ್ ಆಯ್ಕೆ ಮಾಡದವರು ಹಾಗೂ ಶುಲ್ಕ ಪಾವತಿಸಿದವರಿಗೆ ನೀಡಿರುವ ಕೊನೆಯ ಅವಕಾಶವಾಗಿದ್ದು ಸದುಪಯೋಗಪಡಿಸಿಕೊಳ್ಳಬೇಕು. ಯಾವುದೇ ಚಾಯ್ಸ್ ಆಯ್ಕೆ ಮಾಡದ ಹಾಗೂ ಶುಲ್ಕವನ್ನು ಪಾವತಿ ಮಾಡದಿರುವ ಸೀಟುಗಳನ್ನು ರದ್ದುಪಡಿಸಿ ಆ ಸೀಟುಗಳನ್ನು ಎರಡನೇ ಸುತ್ತಿನ ಸೀಟು ಮ್ಯಾಟ್ರಿಕ್ಸ್ಗೆ ಸೇರಿಸಿಕೊಳ್ಳಲಾಗುವಂತ ತಿಳಿಸಿದ್ದಾರೆ. ಯಾವೆಲ್ಲ ವಿದ್ಯಾರ್ಥಿಗಳು ಚಾಯ್ಸ್ ಸೆಲೆಕ್ಟ್ ಮಾಡಿರ್ತಾರೆ, ಚಾಯ್ಸ್ 2 ಮಾಡಿದವರು ಕಂಪಲ್ಸರಿಯಾಗಿ ಪೇಮೆಂಟ್ ಮಾಡಬೇಕು. ಅದರಂತೆ ಚಾಯ್ಸ್ 2 ಮಾಡಿಯೂ ಕೂಡ ಪೇಮೆಂಟ್ ಮಾಡದೇ ಇರುವಂಥ ವಿದ್ಯಾರ್ಥಿಗಳ ಸೀಟುಗಳನ್ನು ರದ್ದುಪಡಿಸಿ ಸೆಕೆಂಡ್ ರೌಂಡಲ್ಲಿ ಈ ಒಂದು ಸೀಟ್ ಮ್ಯಾಟ್ರಿಕ್ಸ್ಗೆ MBBS ಹಾಗೂ BDS seat ಮ್ಯಾಟ್ರಿಕ್ಸ್ಗೆ ಆ್ಯಡ್ ಮಾಡಲಾಗುತ್ತೆ ಅಂತ ತಿಳಿಸಿದ್ದಾರೆ. ಓಕೆ, ಇದು ಅತಿ ಮುಖ್ಯವಾಗಿರುವಂಥ ಮಾಹಿತಿಯಾಗಿದ್ದು ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಇನ್ನೂವರೆಗೂ ಯಾವೆಲ್ಲ ವಿದ್ಯಾರ್ಥಿಗಳು ಚಾಯ್ಸ್ ಎಂಟ್ರಿ ಮಾಡ್ಕೊಂಡಿಲ್ಲ, MBBS ಹಾಗೂ BDS ವಿದ್ಯಾರ್ಥಿಗಳು ಆಗಸ್ಟ್ 19ರ ಅಂದರೆ ಮಂಗಳವಾರದ ಮಧ್ಯಾಹ್ನ 3 ಗಂಟೆವರೆಗೆ, ಆಗಸ್ಟ್ 19 ಮಂಗಳವಾರದ 3 ಗಂಟೆವರೆಗೆ ಅವಕಾಶ ಇದೆ. ಆದಷ್ಟು ಬೇಗನೆ ಚಾಯ್ಸ್ ಎಂಟ್ರಿ ಮಾಡಿಕೊಳ್ಳಿ. ಧನ್ಯವಾದಗಳು.